ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ನಾವು ಭಗವಾನ್ ಶಿವನ ಭಿಕ್ಷುವರ್ಯಾವತಾರದ ಕಥೆಯನ್ನು, ರಾಜಕುಮಾರ ಹಾಗೂ ದ್ವಿಜಕುಮಾರರ ಮೇಲೆ ಮಾಡಿದ ಕೃಪೆಯನ್ನು ನೋಡಲಿರುವೆವು. ನಂದೀಶ್ವರನು ಹೇಳುತ್ತಾನೆ, ಮುನಿಶ್ರೇಷ್ಠನೇ, ಈಗ ನೀನು ಭಗವಾನ್ ಶಂಭುವಿನ ನಾರೀ ಸಂದೇಹ ಭಂಜಕ ಭಿಕ್ಷು ಅವತಾರದ ವರ್ಣನೆಯನ್ನು ಕೇಳು. ಅದನ್ನು ಅವನು ತನ್ನ ಭಕ್ತನ ಮೇಲೆ ದಯಮಾಡಿ ಗ್ರಹಿಸಿದ್ದನು. ವಿದರ್ಭ ದೇಶದಲ್ಲಿ ಸತ್ಯರಥನೆಂಬ ಪ್ರಸಿದ್ಧ ರಾಜನೋರ್ವನು ಇದ್ದನು. ಅವನು ಧರ್ಮದಲ್ಲಿ ತತ್ಪರನು, ಸತ್ಯಶೀಲನು, ದೊಡ್ಡ ದೊಡ್ಡ ಶಿವಭಕ್ತರಲ್ಲಿ ಪ್ರೇಮವಿರಿಸುವವನು ಆಗಿದ್ದನು. ಧರ್ಮದಿಂದ ಪೃಥ್ವಿಯನ್ನು ಪಾಲಿಸುತ್ತಾ ಅವನ ಬಹಳ ಸಮಯ ಸುಖವಾಗಿ ಕಳೆದು ಹೋಯಿತು. ಅನಂತರ ಒಮ್ಮೆ ಶಾಲ್ವ ದೇಶದ ರಾಜರು ಆ ರಾಜನ ರಾಜಧಾನಿಯ ಮೇಲೆ ಆಕ್ರಮಣ ಮಾಡಿ ನಾಲ್ಕು ಕಡೆಗಳಿಂದಲೂ ಸುತ್ತುವರಿದರು. ಬಲೋನ್ಮತ್ತ ಶಾಲ್ವ ದೇಶದ ಬಹಳ ದೊಡ್ಡ ಸೈನ್ಯವಿದ್ದ ಕ್ಷತ್ರಿಯರೊಂದಿಗೆ ರಾಜ ಸತ್ಯರಥನ ಭಯಂಕರ ಯುದ್ಧವಾಯಿತು. ಶತ್ರುಗಳೊಡನೆ ದಾರುಣ ಯುದ್ಧವನ್ನು ಮಾಡಿ ಅವನ ಭಾರೀ ದೊಡ್ಡ ಸೈನ್ಯವು ನಾಶವಾಯಿತು. ಮತ್ತೆ ದೈವಯೋಗದಿಂದ ರಾಜನು ಶಾಲ್ವರ ಕೈಯಲ್ಲಿ ಮರಣವನ್ನು ಹೊಂದಿದನು. ಆ ನರೇಶನು ಸತ್ತು ಹೋದಾಗ ಉಳಿದ ಸೈನಿಕರು ಮಂತ್ರಿಗಳ ಸಹಿತ ಭಯದಿಂದ ವಿಹ್ವಲರಾಗಿ ಓಡಿಹೋದರು. ಮುನಿಯೇ, ಆಗ ವಿದರ್ಭರಾಜ ಸತ್ಯರಥನ ಮಹಾರಾಣಿಯು ಶತ್ರುಗಳಿಂದ ಸುತ್ತುವರಿದಿದ್ದು ಏನೋ ಪ್ರಯತ್ನ ಮಾಡಿ ರಾತ್ರಿಯಲ್ಲಿ ನಗರದಿಂದ ಹೊರಗೆ ಹೊರಟು ಹೋದಳು. ಆಕೆಯು ಗರ್ಭವತಿಯಾಗಿದ್ದಳು. ಆದ್ದರಿಂದ ಶೋಕದಿಂದ ಸಂತಪ್ತಳಾಗಿ ಭಗವಾನ್ ಶಂಕರನ ಚರಣಾರವಿಂದಗಳನ್ನು ಚಿಂತಿಸುತ್ತಾ ಅವಳು ನಿಧಾನವಾಗಿ ಪೂರ್ವ ದಿಕ್ಕಿನ ಕಡೆಗೆ ಹೊರಟು ಹೋ ದೂರ ಹೊರಟು ಹೋದಳು. ಬೆಳಗಾಗುತ್ತಲೇ ಭಗವಾನ್ ಶಂಕರನ ದಯೆಯಿಂದ ರಾಣಿಯು ಒಂದು ಸರೋವರವನ್ನು ನೋಡಿದಳು. ಅಷ್ಟು ಹೊತ್ತಿಗೆ ಆಕೆಯು ಬಹಳ ದೂರ ಬಂದಿದ್ದಳು. ಸರೋವರದ ತಟಕ್ಕೆ ಬಂದು ಆ ಸುಕುಮಾರಿ ರಾಣಿಯು ಒಂದು ನೆರಳಿದ್ದ ಮರದ ಕೆಳಗೆ ಕುಳಿತು ಬಿಟ್ಟಳು. ಭಾಗ್ಯವಶದಿಂದ ಆ ನಿರ್ಜನ ಸ್ಥಾನದಲ್ಲಿ ಮರದ ಕೆಳಗೆಯೇ ರಾಣಿಯು ಉತ್ತಮ ಗುಣಗಳಿಂದ ಕೂಡಿದ ಶುಭ ಮುಹೂರ್ತದಲ್ಲಿ ಒಂದು ದಿವ್ಯ ಬಾಲಕನಿಗೆ ಜನ್ಮವಿತ್ತಳು. ಅದು ಸರ್ವ ಶುಭ ಲಕ್ಷಣಗಳಿಂದ ಸಂಪನ್ನವಾಗಿತ್ತು. ಆ ಬಾಲಕನ ತಾಯಿ ಮಹಾರಾಣಿಗೆ ಜೋರಾದ ಬಾಯಾರಿಕೆ ಉಂಟಾಯಿತು. ಆಗ ಅವಳು ನೀರನ್ನು ಕುಡಿಯಲು ಸರೋವರಕ್ಕೆ ಇಳಿದಳು. ಅಷ್ಟರಲ್ಲಿ ಒಂದು ಭಾರೀ ದೊಡ್ಡ ಮೊಸಳೆಯು ಬಂದು ರಾಣಿಯನ್ನು ನುಂಗಿಬಿಟ್ಟಿತು. ಆ ಬಾಲಕನು ಹುಟ್ಟುತ್ತಲೇ ತಾಯಿ ತಂದೆಯವರಿಂದ ಅಗಲಿ ಹಸಿವು ಬಾಯಾರಿಕೆಯಿಂದ ಪೀಡಿತವಾಗಿ ಆ ಸರೋವರದ ತೀರದಲ್ಲಿ ಜೋರಾಗಿ ಅಳತೊಡಗಿದನು.
ಅಷ್ಟರಲ್ಲಿ ಅವನ ಮೇಲೆ ಕೃಪೆ ತೋರಿ ಭಗವಾನ್ ಮಹೇಶ್ವರನು ಅಲ್ಲಿಗೆ ಬಂದು ಆ ಶಿಶುವನ್ನು ರಕ್ಷಿಸತೊಡಗಿದನು. ಅವನ ಪ್ರೇರಣೆಯಂತೆಯೇ ಓರ್ವ ಬ್ರಾಹ್ಮಣಿಯು ಬ್ರಾಹ್ಮಣಿಯು ಅಕಸ್ಮಾತ್ತಾಗಿ ಅಲ್ಲಿಗೆ ಬಂದಳು. ಆಕೆಯು ವಿಧವೆಯಾಗಿದ್ದು ಮನೆ ಮನೆ ಭಿಕ್ಷೆ ಬೇಡುತ್ತಾ ಜೀವನ ನಿರ್ವಾಹ ಮಾಡುತ್ತಾ ತನ್ನ ಒಂದು ವರ್ಷದ ಮಗುವನ್ನು ಸೊಂಟದಲ್ಲಿರಿಸಿಕೊಂಡು ಆ ಸರೋವರದ ಹತ್ತಿರ ಬಂದಿದ್ದಳು. ಆಕೆಯು ಒಂದು ಅನಾಥ ಶಿಶುವು ಅಲ್ಲಿ ಅಳುತ್ತಿರುವುದನ್ನು ನೋಡಿದಳು. ನಿರ್ಜನವಾದ ವನದಲ್ಲಿ ಆ ಬಾಲಕನನ್ನು ನೋಡಿ ಬ್ರಾಹ್ಮಣಿಗೆ ಬಹಳ ವಿಸ್ಮಯವಾಯಿತು. ಮನಸ್ಸಿನಲ್ಲಿ ವಿಚಾರ ಮಾಡತೊಡಗಿದಳು. ಅಯ್ಯೋ, ಈ ನವಜಾತ ಶಿಶುವು ನಾಲಚ್ಛೇದನವೂ ಆಗದೆ ನೆಲದಲ್ಲಿ ಬಿದ್ದಿರುವುದಲ್ಲ. ಇದೆಂತಹ ಆಶ್ಚರ್ಯದ ಸಂಗತಿಯನ್ನು ನಾನು ನೋಡುತ್ತಿರುವೆ. ಇದರ ತಾಯಿಯೂ ಇಲ್ಲ, ತಂದೆಯೇ ಮೊದಲಾದ ಬೇರೆ ಯಾರೂ ಸಹಾಯಕರು ಇಲ್ಲಿ ಕಂಡುಬರುವುದಿಲ್ಲ. ಏನಾಗಿರಬಹುದು? ಇದು ಯಾರ ಪುತ್ರನಾಗಿರುವನೆಂದು ತಿಳಿಯದು. ಇವನ ಜನ್ಮದ ವಿಷಯದಲ್ಲಿ ಕೇಳೋಣವೆಂದರೆ ಇವನನ್ನು ತಿಳಿದವರು ಇಲ್ಲಿ ಯಾರೂ ಇಲ್ಲವಲ್ಲ. ಇವನನ್ನು ನೋಡಿ ನನ್ನ ಹೃದಯದಲ್ಲಿ ಕರುಣೆ ಉಂಟಾಗಿದೆ. ನಾನು ಈ ಬಾಲಕನನ್ನು ನನ್ನ ಔರಸ ಪುತ್ರನಂತೆ ಸಾಕಬೇಕೆಂದು ಬಯಸುವೆನು. ಆದರೆ ಇವನ ಕುಲ ಹುಟ್ಟು ಯಾವುದನ್ನು ತಿಳಿಯದ ಕಾರಣ ಇವನನ್ನು ಮುಟ್ಟಲು ಸಾಹಸವಾಗುವುದಿಲ್ಲ. ಬ್ರಾಹ್ಮಣಿಯು ಹೀಗೆ ಯೋಚಿಸುತ್ತಿರುವಾಗಲೇ ಭಕ್ತವತ್ಸಲ ಭಗವಾನ್ ಶಂಕರನು ದೊಡ್ಡ ಕೃಪೆ ಮಾಡಿದನು. ದೊಡ್ಡ ದೊಡ್ಡ ಲೀಲೆಗಳನ್ನು ಮಾಡುವ ಮಹೇಶ್ವರನು ಒಬ್ಬ ಸನ್ಯಾಸಿಯ ರೂಪವನ್ನು ಧರಿಸಿ ಆ ಬ್ರಾಹ್ಮಣಿಯು ಸಂದೇಹದಲ್ಲಿ ಬಿದ್ದು ಯಥಾರ್ಥವನ್ನು ತಿಳಿಯಲು ಬಯಸುತ್ತಿರುವಲ್ಲಿಗೆ ಬಂದು ತಲುಪಿದನು. ಶ್ರೇಷ್ಠ ಸನ್ಯಾಸಿಯ ರೂಪವನ್ನು ಧರಿಸಿ ಬಂದಿರುವ ಕರುಣಾನಿಧಾನ ಭಗ ಶಿವನು ಆಕೆಯಲ್ಲಿ ನಗುತ್ತಾ, ಬ್ರಾಹ್ಮಣಿಯೇ, ನಿನ್ನ ಚಿತ್ತದ ಸಂದೇಹ ಮತ್ತು ದುಃಖವನ್ನು ದೂರ ಮಾಡು. ಈ ಬಾಲಕನು ಪರಮ ಪವಿತ್ರನಾಗಿರುವನು. ಇವನನ್ನು ನೀನು ನಿನ್ನ ಪುತ್ರನೆಂದೇ ತಿಳಿದು ಪ್ರೇಮದಿಂದ ಇವನನ್ನು ಪಾಲಿಸು ಎಂದು ಹೇಳಿದನು. ಆಗ ಬ್ರಾಹ್ಮಣಿಯು ಹೇಳುತ್ತಾಳೆ, ಪ್ರಭು, ತಾವು ನನ್ನ ಭಾಗ್ಯದಿಂದಲೇ ಇಲ್ಲಿಗೆ ಆಗಮಿಸಿರುವಿರಿ. ನಾನು ತಮ್ಮ ಅಪ್ಪಣೆಯಂತೆ ಈ ಬಾಲಕನನ್ನು ನನ್ನ ಮಗುವಿನಂತೆ ಸಾಕುವೆನು, ಇದರಲ್ಲಿ ಸಂದೇಹವೇ ಇಲ್ಲ. ಆದರೂ ಈ ಮಗು ಯಾರದು? ಈಗ ಆಗಮಿಸಿರುವ ತಾವು ಯಾರು? ಇದನ್ನು ಯಥಾರ್ಥವಾಗಿ ತಿಳಿಯಲು ನಾನು ಬಯಸುತ್ತಿರುವೆನು. ಸ್ವಾಮಿಗಳೇ, ನೀವು ಕರುಣಾಸಿಂಧು ಶಿವನೇ ಆಗಿದ್ದು ಈ ಬಾಲಕನು ಹಿಂದಿನ ಜನ್ಮದಲ್ಲಿ ನಿಮ್ಮ ಭಕ್ತನೇ ಆಗಿರಬೇಕೆಂದು ನನ್ನ ಮನಸ್ಸಿಗೆ ಅನಿಸುತ್ತದೆ. ಯಾವುದೋ ಕರ್ಮ ದೋಷದಿಂದ ಇವನು ಈ ದುರವಸ್ಥೆಯಲ್ಲಿ ಬಿದ್ದಿರುವನು. ಇದನ್ನು ಭೋಗಿಸಿ ಇವನು ಪುನಃ ನಿಮ್ಮ ಕೃಪೆಯಿಂದ ಪರಮ ಕಲ್ಯಾಣ ಭಾಗಿಯಾಗುವನು. ನಾನು ಕೂಡ ನಿಮ್ಮ ಮಾಯೆಯಿಂದಲೇ ದಾರಿ ತಪ್ಪಿ ಇಲ್ಲಿಗೆ ಬಂದಿರುವೆನು. ಇವನನ್ನು ಸಾಕಲೆಂದೇ ನೀವು ನನ್ನನ್ನು ಇಲ್ಲಿಗೆ ಬರುವಂತೆ ಮಾಡಿದ್ದು.
ಸನ್ಯಾಸಿಯಾದ ಶಿವನು ಹೇಳುತ್ತಾನೆ, ಬ್ರಾಹ್ಮಣಿಯೇ ಕೇಳು, ಈ ಬಾಲಕನು ಶಿವಭಕ್ತ ವಿದರ್ಭರಾಜ ಸತ್ಯರಥನ ಪುತ್ರನು. ಸತ್ಯರಥನನ್ನು ಶಾಲ್ವ ದೇಶದ ಕ್ಷತ್ರಿಯರು ಯುದ್ಧದಲ್ಲಿ ಕೊಂದು ಹಾಕಿದರು. ಅವನ ಪತ್ನಿ ಅತ್ಯಂತ ದುಃಖಿತೆಯಾಗಿ ರಾತ್ರಿಯಲ್ಲಿ ಅರಮನೆಯಿಂದ ಓಡಿ ಬಂದಳು. ಆಕೆಯು ಇಲ್ಲಿಗೆ ಬಂದು ಈ ಬಾಲಕನಿಗೆ ಜನ್ಮ ನೀಡಿದಳು. ಬೆಳಗಾಗುತ್ತಲೇ ಬಾಯಾರಿಕೆಯಿಂದ ಪೀಡಿತಳಾಗಿ ಸರೋವರಕ್ಕೆ ಇಳಿದಳು. ಆಗಲೇ ದೈವವಶದಿಂದ ಒಂದು ಮೊಸಳೆಯು ಬಂದು ಆಕೆಯನ್ನು ನುಂಗಿಬಿಟ್ಟಿತು. ಆಗ ಬ್ರಾಹ್ಮಣಿಯು ಕೇಳುತ್ತಾಳೆ, ಸನ್ಯಾಸಿಗಳೇ, ಇವನ ತಂದೆಯು ರಾಜ ಸತ್ಯರಥನು ಶ್ರೇಷ್ಠ ಭೋಗಗಳನ್ನು ಅನುಭವಿಸುತ್ತಿರುವಾಗಲೇ ಶಾಲ್ವ ದೇಶದ ಶತ್ರುಗಳು ಯಾವ ಕಾರಣದಿಂದ ಅವನನ್ನು ಕೊಂದು ಹಾಕಿದರು? ಯಾವ ಕಾರಣದಿಂದ ಇವನ ತಾಯಿಯನ್ನು ಮೊಸಳೆಯು ನುಂಗಿತು? ಈ ಶಿಶುವು ಹುಟ್ಟುತ್ತಲೇ ಅನಾಥ ಹಾಗೂ ಬಂಧುಹೀನವಾಗಲು ಕಾರಣವೇನು? ನನ್ನ ಮಗನು ಅತ್ಯಂತ ದರಿದ್ರ ಮತ್ತು ಭಿಕ್ಷುಕನೇಕೆ ಆದನು? ನನ್ನ ಇಬ್ಬರು ಪುತ್ರರ ಭವಿಷ್ಯದಲ್ಲಿ ಹೇಗೆ ಸುಖ ಪ್ರಾಪ್ತವಾಗುವುದು? ಆಗ ಭಿಕ್ಷುವರ್ಯ ಶಿವನು ಹೇಳುತ್ತಾನೆ, ಈ ರಾಜಕುಮಾರನ ಪಿತನಾದ ವಿದರ್ಭರಾಜನು ಹಿಂದಿನ ಜನ್ಮದಲ್ಲಿ ಪಾಂಡ್ಯ ದೇಶದ ಶ್ರೇಷ್ಠ ರಾಜನಾಗಿದ್ದನು. ಅವನು ಎಲ್ಲ ಧರ್ಮಗಳನ್ನು ಬಲ್ಲವನಾಗಿದ್ದು ಸಮಸ್ತ ಪೃಥ್ವಿಯನ್ನು ಧರ್ಮದಿಂದ ಪಾಲಿಸುತ್ತಿದ್ದನು. ಒಂದು ದಿನ ಪ್ರದೋಷ ಕಾಲದಲ್ಲಿ ರಾಜನು ಭಗವಾನ್ ಶಂಕರನನ್ನು ಪೂಜಿಸುತ್ತಿದ್ದನು ಮತ್ತು ಬಹಳ ಭಕ್ತಿಯಿಂದ ತ್ರಿಲೋಕನಾಥ ಮಹಾದೇವನ ಆರಾಧನೆಯಲ್ಲಿ ಸಂಲಗ್ನನಾಗಿದ್ದನು. ಆಗಲೇ ನಗರದಲ್ಲಿ ಎಲ್ಲೆಡೆ ಭಾರೀ ಕೋಲಾಹಲ ಉಂಟಾಯಿತು. ಆ ಉತ್ಕಟ ಶಬ್ದವನ್ನು ಕೇಳಿ ರಾಜನು ನಡುವಿನಲ್ಲೇ ಶಂ ಭಗವಾನ್ ಶಂಕರನ ಪೂಜೆಯನ್ನು ಬಿಟ್ಟು ನಗರದಲ್ಲಿ ಕ್ಷೋಭೆ ಉಂಟಾಗುವ ಆಶಂಕೆಯಿಂದ ಅರಮನೆಯಿಂದ ಹೊರಕ್ಕೆ ಬಂದನು. ಅಷ್ಟರಲ್ಲಿ ರಾಜನ ಮಹಾಬಲಿಷ್ಠ ಮಂತ್ರಿಯು ಶತ್ರುವನ್ನು ಹಿಡಿದು ಅವನ ಸಮೀಪಕ್ಕೆ ತಂದನು. ಆ ಶತ್ರುವು ಪಾಂಡ್ಯರಾಜನ ಸಾಮಂತನೇ ಆಗಿದ್ದನು. ಅವನನ್ನು ನೋಡಿ ರಾಜನು ಕ್ರೋಧದಿಂದ ಅವನ ತಲೆಯನ್ನು ಕಡಿಸಿಬಿಟ್ಟನು. ಶಿವಪೂಜೆಯನ್ನು ಬಿಟ್ಟು ನಿಯಮವು ಪೂರ್ಣವಾಗದೆಯೇ ರಾಜನು ರಾತ್ರಿ ಊಟವನ್ನು ಮಾಡಿದನು. ಹೀಗೆಯೇ ರಾಜಕುಮಾರನು ಪ್ರದೋಷ ಕಾಲದಲ್ಲಿ ಶಿವನ ಪೂಜೆ ಮಾಡದೆಯೇ ಭೋಜನ ಮಾಡಿ ಮಲಗಿದನು. ಆ ರಾಜನೇ ಮುಂದಿನ ಜನ್ಮದಲ್ಲಿ ವಿದರ್ಭರಾಜನಾಗಿದ್ದನು. ಶಿವಪೂಜೆಯಲ್ಲಿ ವಿಘ್ನ ಉಂಟಾದ ಕಾರಣ ಶತ್ರುಗಳು ಅವನನ್ನು ಸುಖ ಭೋಗಗಳ ನಡುವೆಯೇ ಕೊಂದು ಹಾಕಿದರು. ಹಿಂದಿನ ಜನ್ಮದಲ್ಲಿ ಇದ್ದ ಪುತ್ರನೇ ಈಗಲೂ ಮಗನಾದನು. ಶಿವಪೂಜೆಯನ್ನು ಉಲ್ಲಂಘಿಸಿದ್ದರಿಂದ ಇವನು ದರಿದ್ರನಾಗಿರುವನು. ಇವನ ತಾಯಿಯು ಹಿಂದಿನ ಜನ್ಮದಲ್ಲಿ ಕಪಟದಿಂದ ತನ್ನ ಸವತಿಯನ್ನು ಕೊಂದು ಹಾಕಿದ್ದಳು. ಆ ಮಹಾಪಾಪದಿಂದ ಆಕೆಯು ಈ ಜನ್ಮದಲ್ಲಿ ಮೊಸಳೆಗೆ ತುತ್ತಾದಳು.
ಬ್ರಾಹ್ಮಣಿಯೇ, ಈ ನಿನ್ನ ಪುತ್ರನು ಪೂರ್ವ ಜನ್ಮದಲ್ಲಿ ಉತ್ತಮ ಬ್ರಾಹ್ಮಣನಾಗಿದ್ದನು. ಇವನು ಇಡೀ ಜೀವನವನ್ನು ದಾನ ಪಡೆಯುವುದರಲ್ಲೇ ಕಳೆದಿದ್ದನು, ಅಂದರೆ ದಾನವನ್ನು ಪಡೆದುಕೊಳ್ಳುವುದರಲ್ಲಿಯೇ ಕಳೆದಿದ್ದನು. ಯಜ್ಞಾದಿ ಸತ್ಕರ್ಮಗಳನ್ನು ಮಾಡಲಿಲ್ಲ. ಅದಕ್ಕಾಗಿ ಇವನು ಈ ಜನ್ಮದಲ್ಲಿ ದರಿದ್ರತೆಯನ್ನು ಪಡೆದಿರುವನು. ಆ ದೋಷವನ್ನು ನಿವಾರಿಸಲು ಈಗ ನೀನು ಭಗವಾನ್ ಶಂಕರನಿಗೆ ಶರಣಾಗು. ಈ ಇಬ್ಬರು ಬಾಲಕರು ಉಪನಯನವಾದ ಬಳಿಕ ಭಗವಾನ್ ಶಿವನನ್ನು ಆರಾಧಿಸಲಿ. ಭಗವಾನ್ ಶಿವನು ಇವರಿಗೆ ಕಲ್ಯಾಣವನ್ನು ಮಾಡುವನು. ಹೀಗೆ ಬ್ರಾಹ್ಮಣಿಗೆ ಉಪದೇಶ ಮಾಡಿ ಶ್ರೇಷ್ಠ ಸನ್ಯಾಸಿಯ ಶರೀರವನ್ನು ಧರಿಸಿದ ಭಕ್ತ ವತ್ಸಲ ಶಿವನು ತನ್ನ ಉತ್ತಮ ದರ್ಶನವನ್ನು ಆಕೆಗೆ ಮಾಡಿಸಿದನು. ಅವನು ಸಾಕ್ಷಾತ್ ಶಿವನೆಂದು ತಿಳಿದು ಬ್ರಾಹ್ಮಣ ಪತ್ನಿಯು ನಮಸ್ಕಾರ ಮಾಡಿ ಪ್ರೇಮಾತಿರೇಕದಿಂದ ಗದ್ಗದ ವಾಣಿಯ ಮೂಲಕ ಅವನನ್ನು ಸ್ತುತಿಸಿದಳು. ಅನಂತರ ಭಗವಾನ್ ಶಿವನು ಅಲ್ಲೇ ಅಂತರ್ಧಾನನಾದನು. ಅವನು ಹೋದ ಮೇಲೆ ಬ್ರಾಹ್ಮಣಿಯು ಆ ಬಾಲಕನನ್ನು ಎತ್ತಿಕೊಂಡು ತನ್ನ ಪುತ್ರನೊಡನೆ ಮನೆಗೆ ಹೋದಳು. ಏಕಚಕ್ರ ಎಂಬ ಸುಂದರ ಗ್ರಾಮದಲ್ಲಿ ಆಕೆಯ ಮನೆಯಿತ್ತು. ಅವಳು ಉತ್ತಮ ಅನ್ನಾಹಾರಗಳಿಂದ ತನ್ನ ಮಗನನ್ನು ಮತ್ತು ರಾಜಕುಮಾರನನ್ನು ಪಾಲಿಸತೊಡಗಿದಳು. ಸಕಾಲದಲ್ಲಿ ಬ್ರಾಹ್ಮಣರು ಅವರಿಬ್ಬರಿಗೂ ಉಪನಯನ ಮಾಡಿದರು. ಅವರಿಬ್ಬರು ಮನೆಯಲ್ಲೇ ಇರುತ್ತಾ ಶಿವನ ಪೂಜೆಯಲ್ಲಿ ತತ್ಪರರಾಗಿ ದೊಡ್ಡವರಾದರು. ಶಾಂಡಿಲ್ಯ ಮುನಿಯ ಉಪದೇಶದಂತೆ ನಿಯಮ ಪರಾಯಣರಾಗಿ ಅವರಿಬ್ಬರು ಶುಭವ್ರತವನ್ನು ಕೈಗೊಂಡು ಪ್ರದೋಷ ಕಾಲದಲ್ಲಿ ಶಂಕರನನ್ನು ಪೂಜಿಸುತ್ತಿದ್ದರು. ಒಂದು ದಿನ ದ್ವಿಜಕುಮಾರನು ರಾಜಕುಮಾರನನ್ನು ಬಿಟ್ಟು ನದಿಗೆ ಸ್ನಾನಕ್ಕಾಗಿ ಹೋದನು. ಅಲ್ಲಿ ಅವನಿಗೆ ನಿಧಿಯಿಂದ ತುಂಬಿದ ಒಂದು ಸುಂದರ ಕಲಶವೂ ದೊರೆಯಿತು. ಈ ಪ್ರಕಾರ ಭಗವಾನ್ ಶಂಕರನ ಪೂಜೆ ಮಾಡುತ್ತಾ ಆ ಇಬ್ಬರು ಕುಮಾರರು ಒಂದು ವರ್ಷ ಕಳೆದರು. ಅನಂತರ ಒಂದು ದಿನ ರಾಜಕುಮಾರನು ಆ ಬ್ರಾಹ್ಮಣ ಕುಮಾರನೊಂದಿಗೆ ಕಾಡಿಗೆ ಹೋದನು. ಅಲ್ಲಿ ಅಕಸ್ಮಾತ್ತಾಗಿ ಓರ್ವ ಗಂಧರ್ವ ಕನ್ಯೆಯು ಬಂದಳು. ಆಕೆಯ ತಂದೆಯು ಆ ಕನ್ಯೆಯನ್ನು ರಾಜಕುಮಾರನಿಗೆ ಕೊಟ್ಟನು. ಗಂಧರ್ವ ಕನ್ಯೆಯೊಡನೆ ವಿವಾಹಿತನಾಗಿ ರಾಜಕುಮಾರನು ನಿಷ್ಕಂಟಕ ರಾಜ್ಯವನ್ನು ಅನುಭವಿಸತೊಡಗಿದನು. ತನ್ನ ಪುತ್ರನಂತೆ ಅವನನ್ನು ಸಾಕಿದ ಬ್ರಾಹ್ಮಣ ಪತ್ನಿಯು ಆಗ ರಾಜಮಾತೆಯಾದಳು ಮತ್ತು ಬ್ರಾಹ್ಮಣ ಕುಮಾರನು ಅವನಿಗೆ ಅಣ್ಣನಾದನು. ರಾಜನ ಹೆಸರು ಧರ್ಮಗುಪ್ತ ಎಂದಿತ್ತು. ಹೀಗೆ ದೇವೇಶ್ವರ ಶಿವನನ್ನು ಆರಾಧಿಸಿ ರಾಜ ಧರ್ಮಗುಪ್ತನು ತನ್ನ ರಾಣಿಯೊಂದಿಗೆ ವಿದರ್ಭ ದೇಶದಲ್ಲಿ ರಾಜೋಚಿತ ಸುಖವನ್ನು ಅನುಭವಿಸತೊಡಗಿದನು. ನಾನು ನಿನಗೆ ಆ ಭಿಕ್ಷುವರಿಯ ಅವತಾರವನ್ನು ವರ್ಣಿಸಿರುವೆನು. ಅವನು ರಾಜ ಧರ್ಮಗುಪ್ತನಿಗೆ ಬಾಲ್ಯದಲ್ಲೇ ಸುಖವನ್ನು ನೀಡಿದ್ದನು. ಈ ಪವಿತ್ರ ಆಖ್ಯಾನವು ಪಾಪಹಾರಿಯು, ಪರಮ ಪಾವನವು, ನಾಲ್ಕು ಪುರುಷಾರ್ಥಗಳ ಸಾರ್ಥಕವು, ಸಮಸ್ತ ಅಭೀಷ್ಟಗಳನ್ನು ಕೊಡುವುದು ಆಗಿದೆ. ಪ್ರತಿದಿನವೂ ಏಕಾಗ್ರ ಚಿತ್ತದಿಂದ ಇದನ್ನು ಹೇಳುವವನು ಕೇಳುವವನು ಈ ಲೋಕದಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಭಗವಾನ್ ಶಿವನ ಧಾಮಕ್ಕೆ ಹೋಗುವನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.